Hi friends, Oneindia Kannada ದ defence updates ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಭಾರತ Mayanmar ಗಡಿಯಲ್ಲಿ ಸುಮಾರು ಒಂದು ಸಾವಿರದ ಆರುನೂರ ನಲವತ್ಮೂರು ಕಿಲೋಮೀಟರ್ ಬೇಲಿ ಹಾಕಲು ಕೇಂದ್ರ ಸರ್ಕಾರ ನಿರ್ಧರಿಸಿದೆ ಅಂತ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ತಿಳಿಸಿದ್ದಾರೆ. ಜನರು ಮಯನ್ಮಾರ್ನಿಂದ ಭಾರತಕ್ಕೆ ನುಸುಳ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಈ ನಿರ್ಧಾರವನ್ನು ಕೈಗೊಳ್ಳಲಾಗಿದೆ. ಇದಲ್ಲದೆ ಗಸ್ತು ತಿರುಗಲು ಪ್ರತ್ಯೇಕ ಟ್ರ್ಯಾಕ್ ಮಾಡಲಾಗ್ತದೆ. ಪ್ರಸ್ತುತ ಮಣಿಪುರದ ಮೊರೆಹದಿಂದ ಹತ್ತು ಕಿಲೋಮೀಟರ್ ಉದ್ದದ ಬೇಲಿಯನ್ನು ಹಾಕಲಾಗಿದೆ. ಚೀನಾದ ದ್ವೀಪ ಬಳಕೆಯ ಸಮೀಕ್ಷೆ ಹಡಗು ಇವತ್ತು ಮಧ್ಯಾಹ್ನ ಮಾಲ್ಡೀವ್ಸ್ನ ಮಾಲೆ ಬಂದರನ್ನು ಪ್ರವೇಶಿಸಿದೆ. ಚೀನಾದ ಹಡಗು ಕ್ಸಿಯಾಂಗ್ಯಾಂಗ್ ಹಾಂಗ್ ತ್ರೀ ಅನ್ನ ಕಾರ್ಯಾಚರಣೆಯ ತಿರುವಿಗಾಗಿ ಮಾತ್ರ ಮಾಲೆ ಬಂದರಿಗೆ ಅನುಮತಿಸಲಾಗ್ತದೆ ಮತ್ತು ಮಾಲ್ಡೀವ್ಸ್ ವಿಶೇಷ ಆರ್ಥಿಕ ವಲಯದಲ್ಲಿ ಯಾವುದೇ ಸಂಶೋಧನೆ ನಡೆಸೋದಿಲ್ಲ ಅಂತ ಮಯಿ ಸರ್ಕಾರ ಸ್ಪಷ್ಟಪಡಿಸಿದ್ರು. ಹಡಗು ನಾಗರಿಕ ಸಂಶೋಧನೆ ಮತ್ತು ಮಿಲಿಟರಿ ಕಣ್ಗಾವಲು ಸಾಮರ್ಥ್ಯಗಳನ್ನು ಹೊಂದಿದೆ. ಚೀನಾದ ಸಾನ್ಯಾ ಬಂದರಿನಿಂದ ಹೊರಟಾಗಿನಿಂದ ಹಡಗು ಅನುಮಾನಾಸ್ಪದವಾಗಿ ವರ್ತಿಸ್ತಾ ಇದೆ ಮತ್ತು ಸುಂಡಾ ಜಲಸಂಧಿಯನ್ನು ದಾಟುವಾಗ ಕನಿಷ್ಠ ಮೂರು ಬಾರಿ ಟ್ರಾನ್ಸ್ಪಾಂಡರ್ ಅನ್ನ ಸ್ವಿಚ್ ಆಫ್ ಮಾಡಿದ್ದಕ್ಕಾಗಿ ಸಿಬ್ಬಂದಿಯನ್ನ ಇಂಡೋನೇಷ್ಯಾ ನೌಕಾಪಡೆ ತರಾಟೆ ತೆಗೆದುಕೊಂಡಿದೆ. ಹಡಗುಗಳು ಟ್ರ್ಯಾಕ್ ಮಾಡಲು ಬಯಸದಿದ್ದಾಗ ಮಾತ್ರ ಇದನ್ನ ಮಾಡ್ತದೆ. ಇನ್ನು ಚೀನಾದ ಹಡಗು ಹಿಂದೂ ಮಹಾಸಾಗರ ಪ್ರದೇಶವನ್ನ ಐಒಆರ್ ಪ್ರವೇಶಿಸಿದಾಗಿನಿಂದ ಭಾರತೀಯ ನೌಕಾಪಡೆಯು ಮೇಲ್ವಿಚಾರಣೆ ಮಾಡ್ತಾ ಇದ್ರು. ಹದಿನೈದು ದಿನಗಳ ಹಿಂದೆ ಇಂಡೋ ಜಾವ ಸಮುದ್ರವನ್ನ ಪ್ರವೇಶಿಸಿದಾಗಿನಿಂದ ಹಡಗಿನ ಟ್ರಾನ್ಸ್ಪಾಂಡರ್ ಅನ್ನು ಸ್ವಿಚ್ ಆಫ್ ಮಾಡಲಾಗಿದೆ. ಹೀಗಂತ ಸಾಗರ ಸಂಚಾರ ಮೇಲ್ವಿಚಾರಣಾ ತಾಣಗಳು ತೋರಿಸ್ತಾ ಇದೆ. ಕಳೆದ ಎರಡು ತಿಂಗಳಲ್ಲಿ ಭಾರತೀಯ ನೌಕಾಪಡೆಯು ಕೆಂಪು ಸಮುದ್ರ ಮತ್ತು ಅರಬ್ಬಿ ಸಮುದ್ರ ಸೇರಿದಂತೆ ಸಂಪೂರ್ಣ ಮಾರ್ಗದಲ್ಲಿ ಕಡಲ್ಗಳ್ಳರಿಂದ ಹದಿನೇಳು ಹಡಗುಗಳನ್ನು ರಕ್ಷಿಸಿದೆ. ಈ ಸಂದರ್ಭದಲ್ಲಿ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಇವರು ನಮ್ಮೊಂದಿಗೆ ಕೆಟ್ಟ ಸಂಗತಿಗಳು ನಡೀತಾ ಇದ್ರೆ ಅದಕ್ಕೂ ನಮಗೂ ಯಾವುದೇ ಸಂಬಂಧವಿಲ್ಲ ಅಂತ ಹೇಳಲು ಸಾಧ್ಯ ಇಲ್ಲ ಅಂತ ಹೇಳಿದ್ರು. ಕೆಂಪು ಸಮುದ್ರದಲ್ಲಿನ ಅಮೆರಿಕ ನೇತೃತ್ವದ ಇಪ್ಪತ್ತು ದೇಶದ ಆಕ್ಷನ್ ಫೋರ್ಸ್ ಕಾರ್ಯಾಚರಣೆಯನ್ನು ಪ್ರಾರಂಭಿಸಿದ್ರು. ಭಾರತವು ಅದರಲ್ಲಿ ಸಹಭಾಗ ಇಲ್ಲ. ಭಾರತವು ಅಡೆನ್ ಕೊಲ್ಲಿ ಮತ್ತು ಅರೇಬಿಯನ್ ಸಮುದ್ರದಲ್ಲಿ ಹಡಗುಗಳನ್ನು ರಕ್ಷಿಸ್ತಾ ಇದೆ. ಭಾರತವು ತನ್ನ ನೆಲದಲ್ಲಿ ಭಯೋತ್ಪಾದನೆಯನ್ನು ಹೆಚ್ಚಿಸ್ತಾ ಇದೆ. ಭಾರತ ಈಗ ಯಾವ ಹಂತಕ್ಕೆ ಹೋಗಿದೆ ಅಂತ ಅಂದ್ರೆ ದೇಶದೊಳಗೆ ನುಗ್ಗಿ ಪಾಕಿಸ್ತಾನಿ ನಾಗರಿಕರನ್ನ ಹತ್ಯೆ ಮಾಡ್ತಾ ಇದೆ. ಅಂತಾರಾಷ್ಟ್ರೀಯ ಕಾನೂನುಗಳನ್ನ ಉಲ್ಲಂಘಿಸೋದು ಭಾರತದ ಅಭ್ಯಾಸವಾಗಿದೆ. ಹೀಗಂತ ಸೇನಾ ಮುಖ್ಯಸ್ಥ ಜನರಲ್ ಅಸೀಂ ಮುನೀರ್ ಹಾಸ್ಯಾಸ್ಪದ ಹೇಳಿಕೆಯನ್ನು ನೀಡಿದ್ದಾರೆ. ಫೆಬ್ರವರಿ ಐದರಂದು ಕಾಶ್ಮೀರ ಏಕತಾ ದಿನ ನಿಮಿತ್ತ ಆಯೋಜಿಸಲಾಗಿದ್ದಂತಹ ಕಾರ್ಯಕ್ರಮದಲ್ಲಿ ಮಾತನಾಡ್ತಾ ಇದ್ರು. ಈಗ ಅನೇಕ ದೇಶಗಳು ಇದರ ವಿರುದ್ಧ ಧ್ವನಿ ಎತ್ತಿವೆ. ನಮ್ಮ ನಾಗರಿಕರ ಸುರಕ್ಷತೆಗಾಗಿ ನಾವು ಈ ಸಂಚನ್ನ ಧೂಳಿಪಟ ಮಾಡ್ತೇವೆ. ಒಂದ್ ವೇಳೆ ದೇಶದ ಮೇಲೆ ದಾಳಿ ಮಾಡಿದ್ರೆ ಅಥವಾ ನಮ್ಮ ಪ್ರಾದೇಶಿಕ ಸಮಗ್ರತೆಯನ್ನು ಉಲ್ಲಂಘಿಸಿದ್ರೆ ಸೇನೆಯು ಸಂಪೂರ್ಣ ಬಲದಿಂದ ಪ್ರತ್ಯುತ್ತರ ನೀಡ್ತದೆ. ಕಳೆದ ಎಪ್ಪತ್ತಾರು ವರ್ಷಗಳಲ್ಲಿ ಅನೇಕ ಕಾಶ್ಮೀರಿಗಳು ತ್ಯಾಗ ಮಾಡಿದ್ದಾರೆ. ಇಂದು ಅವರಿಗೆ ಗೌರವ ಸಲ್ಲಿಸುವಂತಹ ಅವಕಾಶ ಒದಗಿ ಬಂದಿದೆ. ಕಾಶ್ಮೀರದಲ್ಲಿ ಭಾರತೀಯ ಸೇನೆ ನಿರಂತರವಾಗಿ ದೌರ್ಜನ್ಯವನ್ನು ನಡೆಸ್ತಾ ಇದೆ. ಅಂದ್ರೆ ಈ ಭಾರತದಲ್ಲಿ ಏನ್ ಮಾಡ್ತಾ ಇದೆ ಗೊತ್ತಾ? ಜಿಹಾದಿ ಭಯೋತ್ಪಾದಕರನ್ನ ಸರ್ವನಾಶ ಮಾಡ್ತಾ ಇದೆ. ಇದು ಪಾಕಿಸ್ತಾನಕ್ಕೆ ಏನ್ ಅನ್ನಿಸ್ತಾ ಇದೆ ಅಂತ ಹೇಳಿದ್ರೆ, ದೌರ್ಜನ್ಯ ನಡೆಸ್ತಾ ಇದೆ ಭಾರತ ಅಂತ. ಅವರು ಭಾರತದ ಮೇಲೆ ದೌರ್ಜನ್ಯ ಮಾಡ್ತಾ ಇರೋದು ಅವ್ರಿಗೆ ಕಾಣಿಸ್ತಾ ಇಲ್ಲ. ಏನು ಇದ್ರ ವಿರುದ್ಧ ಅಲ್ಲಿನ ಜನರು ಹೋರಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಭಾರತ ಸುಮ್ಮನಿರುವಷ್ಟು ಸುಮ್ಮನಿದ್ದಾಯ್ತು. ಪಾಕಿಸ್ತಾನಕ್ಕೆ ಒಂದ್ ರೀತಿಯಲ್ಲಿ ಸ್ವಲ್ಪ ಮಾತ್ರ ಬಿಸಿ ಮುಟ್ಸಿ ಅದನ್ನ ಸುಮ್ಮನಾಗಿಸ್ತಾ ಇತ್ತು. ಆದ್ರೆ ಇದು ಎಷ್ಟು ವರ್ಷ ಅಂತ ನಡೆಯುತ್ತೆ? ತುಂಬಾ ವರ್ಷ ನಡೆಯಕ್ಕೆ ಸಾಧ್ಯ ಇಲ್ಲ. ಅದ್ ಬೇರೆ ಇವಾಗ ಮೋದಿ ಸರ್ಕಾರ. ಇಲ್ಲಿ ದಂಡಂ ದಶಗುಣಂ ಅನ್ನೋದೇ ಪಾಕಿಸ್ತಾನಕ್ಕೆ ಒಂದು ಒಳ್ಳೆಯ ಪಾಠ ಅಂತ ಭಾರತಕ್ಕೆ ಅರ್ಥ ಆಗಿದೆ. ಹಾಗಾಗಿ ಭಾರತಕ್ಕೆ ಸಮಸ್ಯೆಯನ್ನು ಉಂಟು ಮಾಡುವಂತಹ ಪಾಕಿಸ್ತಾನದ ಜಿಹಾದಿ ಭಯೋತ್ಪಾದಕರನ್ನ ಭಾರತ ನುಗ್ಗಿ ಹೊಡೆದ್ರೆ ಅಥವಾ ಭಾರತದ ಮೇಲೆ ಸುಮ್ಮನೆ ಕಾಲ್ ಕೆರ್ಕೊಂಡು ಬಂದ್ರೆ ಅವರನ್ನ ನಾಶ ಮಾಡೋದ್ರಲ್ಲಿ ಭಾರತ ಯಾವುದೇ ತಪ್ಪು ಮಾಡ್ತಾ ಇಲ್ಲ ಅಂತ ಅನಿಸ್ತಾ ಇದೆ. ನಿಮ್ಮ ಅಭಿಪ್ರಾಯ ಏನು ಇದರ ಕುರಿತು ಕಮೆಂಟ್ ಮೂಲಕ ತಿಳಿಸಿ. ಪಾಕಿಸ್ತಾನದ ಹನ್ನೆರಡು ಪಾಯಿಂಟ್ ಎಂಟು ಕೋಟಿ ಮತದಾರರು ಇಂದು ಹೊಸ ಸರ್ಕಾರವನ್ನ ಆಯ್ಕೆ ಮಾಡಲು ಸಿದ್ಧರಾಗಿದ್ದಾರೆ. ಈ ಚುನಾವಣೆಯು ಸರ್ವಶಕ್ತ ಪಾಕಿಸ್ತಾನ ಸೇನೆಯ ನಿಕಟ ಮೇಲ್ವಿಚಾರಣೆಯಲ್ಲಿ ನಡೀತಾ ಇದೆ. ಪಾಕಿಸ್ತಾನ್ ಮುಸ್ಲಿಂ ಲೀಗ್ನ Nawaz Sharif, ಪಾಕಿಸ್ತಾನ್ ಪೀಪಲ್ಸ್ ಪಾರ್ಟಿಯ ಬಿಲಾವಲ್ ಭುಟ್ಟೋ ಜರ್ದಾರಿ ಮತ್ತು Imran khan ಅವರ ಪಾಕಿಸ್ತಾನ್ ತೆಹ್ರೀಕ್ ಎ ಇನ್ಸಾಫ್ನ ಅಭ್ಯರ್ಥಿಗಳು ಉನ್ನತ ಹುದ್ದೆಗೆ ಪ್ರಮುಖ ಆಕಾಂಕ್ಷಿಗಳಾಗಿದ್ದಾರೆ. ಇನ್ನು ಇವತ್ತು ನಡೀತಾ ಇರುವಂತಹ ಚುನಾವಣೆಗೆ ಅಭ್ಯರ್ಥಿಯನ್ನ ಈಗಾಗಲೇ ಆಯ್ಕೆ ಮಾಡಲಾಗಿದೆ ಅಂತ ಕಾಣಿಸ್ತಾ ಇದೆ. ಯಾಕಂದ್ರೆ ಮುಂಬರುವಂತಹ ಚುನಾವಣೆಯಲ್ಲಿ ಸೇನೆಯು ಯಾವ ಫಲಿತಾಂಶವನ್ನು ಬಯಸ್ತದೆ ಎಂಬುದನ್ನು ಕಳೆದ ಕೆಲವು ದಿನಗಳಲ್ಲಿ ಪಾಕಿಸ್ತಾನ ಸೇನೆಯು ನಮಗೆ ತೋರಿಸಿದೆ. ಅವರು Nawaz Sharif ಅವರನ್ನ ಆಯ್ಕೆ ಮಾಡಬೇಕು ಅಂತ ಬಯಸ್ತಾರೆ. ಹೀಗಂತ ಮಾಜಿ ಭಾರತೀಯ ಹೈಕಮಿಷನರ್ ಇಸ್ಲಾಮಾಬಾದ್ನಲ್ಲಿ ಹೇಳಿದ್ರು. ಇನ್ನು ಪಾಕಿಸ್ತಾನದ ಎರಡು ಸಾವಿರದ ಇಪ್ಪತ್ನಾಲ್ಕರ ಸಾರ್ವತ್ರಿಕ ಚುನಾವಣೆಯಲ್ಲಿ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಜನರಲ್ ಅಸೀಂ ಮುನೀರ್ ಅವರು ದೇಶದ ರಾಜಕೀಯ ನಾಯಕತ್ವದ ಮೇಲೆ ತಮ್ಮ ಅಧಿಕಾರವನ್ನು ಕ್ರೋಢೀಕರಿಸ್ತಾರೆ. ನಾಗರಿಕ ನಾಯಕನ ಅಂದ್ರೆ Imran khan ಜನಪ್ರಿಯತೆಯು ಪಾಕಿಸ್ತಾನದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಸೇನೆಯ ಪ್ರಾಬಲ್ಯದ ವಿರುದ್ಧ ಪ್ರಶ್ನಿಸಿದ ಕಾರಣ ಈ ಚುನಾವಣೆಯು ಸೇನೆಗೆ ಹೆಚ್ಚು ಮಹತ್ವದಾಗಿದೆ. ಇನ್ನು Imran khan ಅವರು ಪಾಕಿಸ್ತಾನ ಸೇನೆಯ ಅಧಿಕಾರಿಗಳಿಗೆ ಸವಾಲೆಸೆದ ಕಾರಣ ಅದರ ಪ್ರತಿಫಲವನ್ನ ಈಗ ಅನುಭವಿಸ್ತಾ ಇದ್ದಾರೆ. ಹಾಗೆ ಕೆಲವು ವರ್ಷಗಳ ಕಾಲ ಅವರು ಜೈಲಿನಲ್ಲೇ ಕೊಳೆಯುವಂತಹ ನಿರೀಕ್ಷೆ ಇದೆ ಅಂತ ರಾಜಕೀಯ ತಜ್ಞರು ಹೇಳ್ತಾ ಇದ್ದಾರೆ. ಎರಡು ಸಾವಿರದ ಹದಿನೇಳರಲ್ಲಿ ಬಹು ಭ್ರಷ್ಟಾಚಾರದ ಆರೋಪದಲ್ಲಿ ಜೈಲು ಸೇರಿದಂತಹ Imran khan ಅವರ ಸ್ಥಾನಕ್ಕೆ Nawaz Sharif ಅವರನ್ನು ನೇಮಿಸಲಾಗಿದೆ. ಪಿಎಂಎಲ್ ನಾಯಕ Nawaz Sharif ಈ ಹಿಂದೆ ದೇಶದಿಂದ ಪರಾರಿಯಾಗಿದ್ರು ಮತ್ತು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮತ್ತೆ ದೇಶಕ್ಕೆ ಮರಳಿದ್ರು. ಇದ್ದಕ್ಕಿದ್ದಂತೆ ಇವರ ವಿರುದ್ಧ ಎಲ್ಲಾ ಪ್ರಕರಣಗಳು ಯಾವುದೇ ಒಂದು ಸಣ್ಣ ಕ್ಲೂ ಕೂಡ ಇಲ್ಲದಂತೆ ಕಣ್ಮರೆ ಆಯಿತು. ಹೀಗಂತ ಹಲವು ವರದಿಗಳು ಉಲ್ಲೇಖಿಸಿವೆ. ಇನ್ನು ಪಾಕಿಸ್ತಾನದ ಎಲೆಕ್ಷನ್ ರಿಸಲ್ಟ್ ಭಾರತಕ್ಕೆ ಹೇಗೆ ಮುಖ್ಯ ಆಗುತ್ತೆ? ಸ್ನೇಹಿತರೆ, ಭಾರತ ತನ್ನ ನೆರೆಹೊರೆಯಲ್ಲಿ ಚುನಾವಣೆಗೆ ಕಾರಣವಾಗುವ ಎಲ್ಲಾ ಚಟುವಟಿಕೆಗಳನ್ನ ಮತ್ತು ಮುಂದಿನ ಪ್ರಧಾನಿಯನ್ನ ಆಯ್ಕೆ ಮಾಡುವಲ್ಲಿ ಪಾಕಿಸ್ತಾನದ ಮಿಲಿಟರಿ ವಹಿಸುವಂತಹ ಪಾತ್ರವನ್ನ ಒಂದು ಸೂಕ್ಷ್ಮವಾಗಿ ಗಮನಿಸಬೇಕು. ಭಯೋತ್ಪಾದನೆಗೆ ಪಾಕಿಸ್ತಾನದ ನಿರಂತರ ಬೆಂಬಲ ಭಾರತಕ್ಕೆ ಪ್ರಮುಖ ವಿಷಯವಾಗಿದೆ. ಪ್ರಧಾನಿ narendra modi ಅವರ ಸರ್ಕಾರವು ರಾಷ್ಟ್ರೀಯ ಭದ್ರತೆಗೆ ಕಠಿಣವಾದ ವಿಧಾನಗಳನ್ನು ತೆಗೆದುಕೊಳ್ತಾ ಇದೆ. ಈ ಹಿಂದೆ ದೇಶದ ಅಧಿಕಾರ ವಹಿಸಿಕೊಂಡಂತಹ ಪಾಕಿಸ್ತಾನದ ಜನರಲ್ಗಳೊಂದಿಗೆ ಭಾರತ ವ್ಯವಹರಿಸಿದೆ.
ಆದರೆ ಜನರಲ್ ಮುನೀರ್ ಅವರ ಕಾರ್ಯತಂತ್ರವನ್ನು ತಿಳಿದುಕೊಳ್ಳಲು ನಮಗೆ ಕಷ್ಟವಾಗಬಹುದು. ಇನ್ನು ಖಚಿತವಾಗಿ ಹೇಳೋದು ಅಂತ ಆದ್ರೆ, ಭಾರತದಲ್ಲಿನ ಪ್ರಬಲ ಊಹೆ ಅಂತ ಅಂದ್ರೆ ಪಾಕಿಸ್ತಾನದಲ್ಲಿ ಏನೂ ಬದಲಾಗೋದಿಲ್ಲ ಮತ್ತು ಪಾಕಿಸ್ತಾನದ ಜನರಲ್ಗಳು ಪಾಕಿಸ್ತಾನದ ಮೇಲೆ ಹಿಡಿತವನ್ನ ಉಳಿಸಿಕೊಳ್ಳುವಾಗ ಗೊಂದಲಕ್ಕೊಳಗಾಗ್ತಾರೆ. ಆದರೆ ಪಾಕಿಸ್ತಾನದಲ್ಲಿ ಹಳೆಯ ಕ್ರಮ ಸಮರ್ಥನೀಯವಾಗ್ತಾ ಇಲ್ಲ ಎಂಬ ಬೆಳವಣಿಗೆಯ ನಿರೀಕ್ಷೆಯ ಮಧ್ಯೆ ಮುಂದೆ ನಿಯಂತ್ರಣವನ್ನು ಕಳೆದುಕೊಳ್ತಾ ಇದ್ದಾರೆ, ಹೀಗಂತ ಭೌಗೋಳಿಕ ರಾಜಕೀಯ ತಜ್ಞ ಹೇಳ್ತಾ ಇದ್ದಾರೆ. ಇನ್ನು Nawaz Sharif ಅವರು ಭಾರತದ ಬಗ್ಗೆ ಮುಕ್ತತೆಯನ್ನು ಪ್ರದರ್ಶಿಸಿದ್ದಾರೆ ಮತ್ತು ನೆರೆಯ ದೇಶದ ಜಾಗತಿಕ ಪ್ರಗತಿಯನ್ನು ಒಪ್ಕೊಂಡಿದ್ದಾರೆ. ಆದರೆ ಅವರ ಪಕ್ಷದ ಪ್ರಣಾಳಿಕೆಯು ಜಮ್ಮು ಮತ್ತು ಕಾಶ್ಮೀರಕ್ಕೆ ವಿಶೇಷ ಸ್ಥಾನಮಾನ ಒದಗಿಸಿದ ಮುನ್ನೂರ ಎಪ್ಪತ್ತನೇ ವಿಧಿಯನ್ನು ರದ್ದುಗೊಳಿಸುವ ನಿರ್ಧಾರವನ್ನ ಭಾರತ ಹಿಂತೆಗೆದುಕೊಂಡ್ರೆ ಭಾರತದೊಂದಿಗೆ ಶಾಂತಿ ಸ್ಥಾಪಿಸಲು ಸಿದ್ಧ ಅಂತ ಹೇಳಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೇಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.